ಇದು ಒಬ್ಬ ತಾಯಿ ಹೇಳಿದಂಥ ಅತ್ಯಂತ ಸುಂದರ ಕಥೆ, ಮನಸ್ಸನ್ನು ಕಲಕುವಂಥ ಕಥೆ. ಆ ಕಥೆಯನ್ನು ಆಕೆ ಬಾಯಿಂದ ಹೇಳ್ತೇನೆ ನಾನು. ಆಕೆ ಹೇಳ್ತಾಳೆ, ಆ ವರ್ಷ ಮಳೆನೇ ಆಗ್ಲಿಲ್ಲ. ತೋಟದಲ್ಲಿತ್ತಲ್ಲ ಬೋರ್ವೆಲ್ ಒಣಗಿ ಹೋಗಿತ್ತು. ಸ್ವಲ್ಪ ಸ್ವಲ್ಪ ನೀರು ಬರೋದು, ಆಗಾಗ ಪಂಪ್ ಮಾಡಿದಾಗ ಒಂದು ಹತ್ತು ನಿಮಿಷ ನೀರು ಬರೋದು, ಮತ್ತೆ ನಿಂತ್ಕೊಂಡ್ಬಿಡೋದು, ಮತ್ತೆ ಸ್ವಲ್ಪ ಹೊತ್ತು ಬಿಡಬೇಕು. ತುಂಬಾ ಕಷ್ಟ ಆಗಿತ್ತು. ಕುಡಿಯೋ ನೀರು ಸಿಕ್ಕರೆ ಸಾಕು ಅನ್ನಂಗಾಗಿತ್ತು. ನಮ್ಗೆ ಹೆದರಿಕೆ ಏನಿತ್ತು ಅಂದ್ರೆ, ಇನ್ ಮಳೆ ಆಗದೆ ಹೋದ್ರೆ ಈ ವರ್ಷ ಬೆಳೆ ಬರ್ಲಿಕ್ಕಿಲ್ಲ, ಕೈಗೆ ಸಿಗ್ಲಿಕ್ಕಿಲ್ಲ ಅಂತ ಒದ್ದಾಡ್ತಿದ್ವಿ. ನಮ್ಮ ಮನೆ ಕಾಡಿನ ಹತ್ರನೇ ಮನೆ, ಸ್ವಲ್ಪ ದೂರಕ್ಕೆ ದಟ್ಟವಾದ ಕಾಡು, ತುಂಬಾ ಚಂದ ನೋಡೋದಕ್ಕೆ. ಮಳೆಗಾಲದಲ್ಲಿ ಎಷ್ಟು ಚಂದ ಹಸಿರು ತುಂಬಿಕೊಂಡಿರ್ತದೆ, ಪ್ರಾಣಿಗಳೆಲ್ಲ ಓಡಾಡೋದು ಕಾಣ್ತಾ ಇರುತ್ತೆ, ಜಿಂಕೆಗಳು ಅದೆಲ್ಲ ಕಾಣ್ತಾ ಇರುತ್ತೆ, ಮೊಲಗಳಂತೂ ಬೇಕಾದಷ್ಟು, ನವಿಲುಗಳು ಗೆರಿ ತಕ್ಕೊಂಡು ಹಾಡ್ತಾವೆ, ಕುಣಿತಾವೆ, ಬಹಳ ಚಂದ ಅನಿಸ್ತಿತ್ತು. ಆದ್ರೆ ಈ ವರ್ಷ ನೀರಿಲ್ಲ. ಮಕ್ಕಳಿಗೆಲ್ಲ ಹೇಳಿಟ್ಟಿದ್ದೆ ನಾನು, ನೋಡು ನೀರ್ ವೇಸ್ಟ್ ಮಾಡಬಾರ್ದು, ನೀರ್ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದೆ. ಒಂದು ದಿವಸ ನನ್ನ ಯಜಮಾನ್ರು ಬೇರೆ ಎಲ್ಲರೂ ನೀರು ಸಿಕ್ಕಿತ್ತಾ ನೋಡೋಣ ಅಂತ ಹೋಗಿದ್ರು. ನಾನು ಒಬ್ಬಳೇ ಮನೆಯಲ್ಲಿದ್ದೆ. ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಕಿಟಕಿಯಿಂದ ಒಂದು ದೃಶ್ಯ ಕಾಣಿಸ್ತು ನನಗೆ. ನನ್ನ ಪುಟ್ಟ ಮಗ, ಏಳು ವರ್ಷದ ಹುಡುಗ, ತಲೆ ತಗ್ಸ್ಕೊಂಡು ಹಿಂಗೆ ಹೋಗ್ತಾ ಇದ್ದಾನೆ ಕಾಡಿನ ಕಡೆಗೆ. ಎಲ್ಲಿ ಹೋಗ್ತಾ ಇದ್ದೆ ನೀವನು ಅಂತ ನೋಡಿದೆ. ಅವನು ಆ ಕಡೆ ಈ ಕಡೆ ನೋಡ್ತಾ ಇಲ್ಲ, ಬರೀ ಹಿಂಗ್ ಕೆಳಗ್ ತಲೆ ತಗ್ಸ್ಕೊಂಡು ಹಿಂಗ್ ಹೋಗ್ತಾ ಇದ್ದಾನೆ. ಏನ್ ನೋಡ್ತಾನೆ ಗೊತ್ತಾಗ್ತಿರ್ಲಿಲ್ಲ ನನಗೆ. ಬರೀ ಹಿಂದಿನ ತಲೆ ಮಾತ್ರ ಕಾಣಿಸ್ತಾ ಇತ್ತು. ಹಿಂಗೆ ಹೋದ, ನಿಧಾನಕ್ಕೆ ಹೋಗೋನು, ಕಾಡಿನ ತುದಿಗೆ ಹೋಗೋದು, ಮತ್ತೆ ಓಡಿ ಬರ್ತಿದ್ದ, ಓಡಿ ಬರೋನು, ಮತ್ ಕೈ ತಿರ್ಸ್ಕೊಂಡು ಈ ಕೈ ಹಿಡ್ಕೊಂಡು ಹೋಗ್ತಿದ್ದ. ಏನ್ ಮಾಡ್ತಿದ್ದ ಇವನು? ಮೂರ್ನಾಲ್ಕು ಸಲ ಹೋಗಿ ಬಂದ್ನಲ್ಲ, ಏನಾಯ್ತು ನೋಡೋಣ ಅಂತ ಅವನ್ ಹಿಂದೆನೆ ಹೋದೆ ನಿಧಾನಕ್ಕೆ. ಏನಾಗ್ತಿತ್ತು ಗೊತ್ತಾ ಅಲ್ಲಿ? ನನ್ನ ಮಗ ಪುಟ್ಟ ಬೊಗಸೆಯಲ್ಲಿ, ತನ್ನ ಪುಟ್ಟ ಬೊಗಸೆಯಲ್ಲಿ ಒಂದಿಷ್ಟು ನೀರು ಹಿಡ್ಕೊಂಡಿದ್ದಾನೆ. ಆ ನಲ್ಲಿಯಲ್ಲಿ ಹನಿ ಹನಿ ನೀರು ಬರ್ತಾ ಇತ್ತಲ್ಲ, ಕೈಲಿ ಹಿಡ್ಕೊಂಡಿದ್ದಾನೆ. ಎಷ್ಟು ಬಂದಿತ್ತು ನೀರು ಪಾಪ ಅವನ ಕೈಯಲ್ಲಿ, ಒಂದ್ ಚಮಚ ಎರಡು ಚಮಚ ಇರ್ಬೇಕಷ್ಟೇನೆ. ತಗೊಂಡು ಹೋಗಿದ್ದಾನೆ. ಆ ಕಾಡಿನ ತುದಿಯಲ್ಲಿ ಒಂದ್ ದೃಶ್ಯ ಸಂಕಟ ಆಗೋಯ್ತು ನೋಡಿ. ಒಂದ್ ಜಿಂಕೆ ಮರಿ ಆ ಬಿಸಿಲು ತಾಳಲಾರದೆ ಬಿದ್ದುಬಿಟ್ಟಿದೆ, ಬಾಯಿ ಒಣಗಿದೆ, ನೀರಡಿಕೆಯಾಗಿ ನಿರ್ಜಲ ಆಗಿ ಹೋಗಿದೆ ಅದು. ಆದ್ರ ತಾಯಿ ಇನ್ನೊಂದೆರಡು ಜಿಂಕೆ ಪಕ್ಕದಲ್ಲಿ ನಿಂತು ಅಳೋದ್ ಮುಖ ಮಾಡ್ಕೊಂಡು ನಿಂತಿದ್ದ ಪಾಪ, ಕಣ್ಣಲ್ಲಿ ನೀರು ಸುರಿತಾ ಇದೆ, ಈ ಸತ್ತೋಯ್ತಾ ಅಂತ. ಈ ನನ್ನ ಮಗ ಏನ್ ಮಾಡಿದಾನ ಗೊತ್ತಾ? ಅಲ್ಲಿ ನಾಲ್ಕೈದು ಹನಿ ನೀರಿದೆಯಲ್ಲ, ಚಮಚ ನೀರು, ಅದನ್ನ ಒಯ್ದು ಒಯ್ದು ಆ ಮರಿಗೆ ಹಾಕ್ತಾನೆ ಬಾಯಿಗೆ. ಎಷ್ಟು ಸಾಕಾದಿತ್ತು, ಮತ್ತೆ ಓಡಿ ಬರ್ತಾನೆ. ನಾನು ಹಿಂದೆ ಹೋದ್ನಲ್ಲ, ನೋಡಿದ ತಕ್ಷಣ ಕಕ್ಕ ನಿಂತ್ಕೊಂಡ್ಬಿಟ್ಟ. ಅವನ ಮುಖದಲ್ಲಿ ಗಾಬರಿ. ನಾನು ಬೈತಾ ಇದ್ನಲ್ಲ, ನೀರ್ ವೇಸ್ಟ್ ಮಾಡ್ಬೇಡ, ನೀರ್ ವೇಸ್ಟ್ ಮಾಡ್ಬೇಡ. ಅವನ್ ತಕ್ಷಣ ಇದ್ದ, ಅಮ್ಮ ನಾನು ನೀರ್ ವೇಸ್ಟ್ ಮಾಡ್ತಾ ಇಲ್ಲಮ್ಮ, ಅದು ಮರಿ ಸತ್ತು ಹೋಗುತ್ತೆ, ನೀರ್ ಹಾಕೋಕ್ ಹೋಗಿದ್ದೆ ಅಂದ.
ನಾನು ಬಾರ ಹುಡುಗ ಅಂದೆ. ಒಂದು ದೊಡ್ಡ ಮಗ್ ಕೊಟ್ಟೆ ಅವನಿಗೆ, ಪಾತ್ರೆ ಕೊಟ್ಟೆ, ತಗೋ ನೀರು ಹಾಕ್ಬಾ ಅದಕ್ಕೆ ಅಂತ. ಅದ್ರ ಜೊತೆ ನಾನು ಹೋದೆ. ನನ್ನ ಹುಡುಗ ಹೋಗಿ ಆ ಚೆಂಬಿಂದ ಮಗ್ಗಿಂದ ನೀರು ತಗೊಂಡು ಅದ್ರ ಬಾಯಲ್ಲಿ ಹನಿ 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 ಹಾಕಿದ. ನನಗೆ ಮೊದಲು ಹೆದರಿಕೆ ಇತ್ತು, ಜಿಂಕೆ ಇದೆ, ಸಾರಂಗ ಇದ್ದಾವೆ, ಆ ಸಾರಂಗದ ಕೋಡು ಚುಚ್ಚಿಬಿಟ್ರೆ ನನ್ನ ಮಗನಿಗೆ. ಆದ್ರ ಪ್ರಾಣಿಗಳು ಗಾಬರಿಯಾಗಿ ನಿಂತಿದ್ದಾವೆ, ಮರಿ ಬಿದ್ದಿದೆಯಲ್ಲ ಅಂತ. ಇವನು ಹೋಗಿ ನೀರು ಹಾಕಿದ ಹಾಕಿದ ಹಾಕಿದ, ನಾಲಿಗೆ ಚಾಚಿ ನೀರು ಕುಡಿತದ ಮರಿ ನಿಧಾನಕ್ಕೆ ಎದ್ದು ನಿಂತ್ಕೊಂತು, ನಡುಗ್ತಾ ಇತ್ತು. ನಿಂತಾಗ ಆ ತಾಯಿ ಬಂದು ಅದ್ರ ಮೈಯೆಲ್ಲ ನೆಕ್ ನೆಕ್ಕಿದಾಗ ಅದ್ರ ಕಣ್ಣಲ್ಲಿ ನೀರಿತ್ತು. ನನಗನ್ಸಿದ್ದು ನನ್ನ ಮಗನಿಗೆ ಕೃತಜ್ಞತೆ ಅಂತ ಹೇಳ್ತಾ ಇದೆ ತಾಯಿ ಮರಿ, ನನ್ನ ಮರಿನ ಉಳಿಸ್ಕೊಟ್ಟೆಪ್ಪ ನೀನು ಅಂತ ನನ್ನ ಮಗನಿಗೆ ಕೃತಜ್ಞತೆ ಹೇಳ್ತಾ ಇದೆ ಅಂತ ಅನಿಸ್ಬಿಡ್ತು ನನಗೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದಿಷ್ಟು ನೀರಿಟ್ಟ, ಇನ್ನೊಂದ್ ಎರಡು ಮೂರು ಜಿಂಕೆಗಳು ಕುಡಿದು ಹೋದು. ಮರಿನ ಕರ್ಕೊಂಡು ಊರೊಳಗೆ ಕಾಡಿನೊಳಗೆ ಹೋಗ್ಬಿಟ್ಟು ವಾಪಸ್ ಬಂದ ನನ್ನ ಮಗ. ಜಿಂಕೆ ಸರಿ ಆಯ್ತಲ್ಲ ಅಂತ ಹೇಳಿ ಗಟ್ಟಿಯಾಗಿ ಅಪ್ಕೊಬಿಟ್ಟ ನನ್ನ. ನನ್ನ ಕಣ್ಣಲ್ಲಿ ನೀರು. ನನಗನ್ನಿಸ್ತು ಆ ಪ್ರಾಣಿಗಳೆಲ್ಲ ಧನ್ಯತೆಯಿಂದ ನೋಡಿ ಕೃತಜ್ಞತೆಯಿಂದ ನನ್ನ ಮಗನಿಗೆ ಆಶೀರ್ವಾದ ಮಾಡಿರ್ಬೇಕು ಅನಿಸ್ತು. ಆಗ ನನ್ನ ಕೈ ಮೇಲೆ ಏನೋ ಬಿದ್ದಂಗಾಯ್ತು, ನೀರಿನ ಹನಿ. ನಾನು ಅನ್ಕೊಂಡೆ ನನ್ನ ಕಣ್ಣಲ್ಲಿ ನೀರು ಬಿದ್ದಿರ್ಬೇಕು ನನ್ನ ಕೈ ಮೇಲೆ ಅನ್ಕೊಂಡೆ. ಆದ್ರ ತಲೆ ಎತ್ತಿ ನೋಡಿದ್ರೆ ನಿಜವಾಗ್ಲೂ ಮಳೆ ಬರ್ತಾ ಇದೆ, ಹನಿ ಹನಿ ಮಳೆ ಬರ್ತಾ ಇದೆ ಅನಿಸ್ತು. ಯಾವಾಗ ಪ್ರೀತಿಯಿಂದ ನಾವು ಬೇಡ್ಕೊಂಡ್ರೆ ಭಗವಂತ ಕೂಡ ಒಪ್ಕೋತಾ ನೋಡಿ. ಆಕಾಶದ ಮಳೆ ಬಂತು, ಸ್ವಲ್ಪ ಹಸಿ ಆಗತ್ತೆ, ಹಸಿರಾಗತ್ತೆ, ಪ್ರಾಣಿಗಳ ನೀರಾಗತ್ತೆ ಕುಡಿಯೋದಕ್ಕೆ ಅಂತ. ಸ್ನೇಹಿತರೆ, ನಾ ಈ ಮಾತನ್ನು ಹೇಳ್ಬೇಕು. ಪ್ರೀತಿ ಅನ್ನೋದು ಭಗವಂತ ನಮಗೆ ಕೊಟ್ಟಂತ ವರ, ಅದು ದೊಡ್ಡ ವರ. ಎಷ್ಟು ಹಂಚ್ಕೊತೀರೋ ಅಷ್ಟು ಬೆಳೀತದೆ. ನಾವು ಸ್ವಾರ್ಥಿಗಳಾಗಿ ಪ್ರೀತಿ ಹಂಚಿಕೊಳ್ಳದೆ ಹೋದ್ರೆ ನಮ್ಮಷ್ಟು ಕೂಪ ಮಂಡೂಕರು ಯಾರೂ ಆಗಲ್ಲ, ನಮ್ಮಷ್ಟು ವ್ಯರ್ಥ ಜೀವ ಆಗಲ್ಲ. ಇರೋ ಅಷ್ಟು ಪ್ರೀತಿನ ಮೊಗದ ಮೊಗದ ಹಂಚಿ ಕೊಡಿ ಜನರಿಗೆ, ಬಂದವರಿಗೆ ಕೊಡಿ, ಬೇಡದವ್ರಿಗೆ ಕೊಡಿ, ಅವಕಾಶ ಇದ್ದವರಿಗೆ ಕೊಡಿ. ಒಂದು ಮಾತು, ಕೊಟ್ಟಷ್ಟು ಹೆಚ್ಚಾಗುವಂಥ ಒಂದೇ ಒಂದು ಸಂಪತ್ತು ಅಂದ್ರೆ ಪ್ರೀತಿ. ಹಣ ಖರ್ಚಾಗಿ ಹೋಗುತ್ತೆ, ನಿಮ್ಮ ಆಸ್ತಿ ಕರಗಿ ಹೋಗುತ್ತೆ, ಪ್ರೀತಿ ಮಾತ್ರ ಹೆಚ್ಚಾಗತ್ತೆ. ದಯವಿಟ್ಟು ಗಮನಿಸಿ, ದೊಡ್ಡ ದೊಡ್ಡ ಮಹಾತ್ಮರು ಯಾಕೆ ದೊಡ್ಡವರಾದ್ರು ಅಂದ್ರೆ ಅವ್ರ ಪ್ರೀತಿ ಹಂಚಿ ದೊಡ್ಡವರಾದ್ರು. ಯಾಕೆ ಎರಡು ಸಾವಿರ ವರ್ಷದ ನಂತರ ಜೀಸಸ್ ಕ್ರೈಸ್ಟ್ ನೆನೆಸ್ತಾರೆ ಜನ? ಯಾಕೆ ರಾಮಕೃಷ್ಣ ನೆನೆಸ್ತಾರೆ, ವಿವೇಕಾನಂದರು ನೆನೆಸ್ತಾರೆ, ರಾಮ ಕೃಷ್ಣ ಯಾಕೆ ನೆನೆಸ್ತಾರೆ? ಅವ್ರು ಪಡ್ಕೊಂಡದ್ದೇನೂ ಇಲ್ಲ, ಕೊಟ್ಟದ್ದೇ ಉಂಟು. ಆದ್ದರಿಂದ ಪ್ರೀತಿ ಹಂಚೋ ವಿಷಯದಲ್ಲಿ ನಾವು ದರಿದ್ರರಾಗೋದು ಬೇಡ, ಸ್ವಾರ್ಥಿಗಳಾಗೋದು ಬೇಡ.